Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕ್ರೈಸ್ತರಾದಂಥ ನಾವು ಕ್ರಿಸ್ತನಲ್ಲಿ ನಡೆದುಕೊಂಡು ಜೀವಿಸ್ತಾ ಇದ್ದೇವೋ ಅಥವಾ ಈ ಲೋಕದ ನಡವಳಿಕೆಯನ್ನ ಅನುಸರಿಸಿ ನಡೀತಾ ಇದ್ದೇವೋ, ಸೈತಾನನೊಟ್ಟಿಗೆ ನಾವು ನಡೀತಾ ಇದ್ದೇವೋ ಎಂದು ಇವತ್ತು ನಮ್ಮನ್ನ ನಾವು ದೇವರ ವಾಕ್ಯದ ಮೂಲಕ ಪರೀಕ್ಷಿಸಿಕೊಳ್ಳಬೇಕು. ಅನೇಕ ಸಲ ನಾವು ಕ್ರೈಸ್ತನವರಾಗಿರ್ತೇವೆ, ಆದರೆ ಕ್ರಿಸ್ತನಲ್ಲಿ ನಡೆದುಕೊಳ್ಳುವುದಿಲ್ಲ. ಕ್ರಿಸ್ತನನ್ನ ಅಂಗೀಕರಿಸಿಕೊಂಡಿರ್ತೇವೆ, ಆದರೆ ಆತನನ್ನ ಅನುಸರಿಸಿ ಆತನಲ್ಲಿ ನಾವು ನಡೆಯೋದಿಲ್ಲ. ದೇವರನ್ನ ನಂಬಿರ್ತೇವೆ, ಆದರೆ ಸೈತಾನನ ಮಾರ್ಗದಲ್ಲಿ ಸೈತಾನನನ್ನ ಅನುಸರಿಸಿ ಅನೇಕರು ಇಂದು ಜೀವಿಸುವವರಾಗಿದ್ದಾರೆ. ಹಾಗಾದ್ರೆ ನಾವು ಸತ್ಯವೇದದ ಮೂಲಕವಾಗಿ ಕೆಲವೊಂದು ವಾಕ್ಯಗಳನ್ನ ಇವತ್ತು ಧ್ಯಾನಿಸಲಿದ್ದೇವೆ. ಆ ವಾಕ್ಯಗಳ ಮೂಲಕ ನಮ್ಮನ್ನ, ನಮ್ಮ ಜೀವಿತವನ್ನ, ನಮ್ಮ ಗುಣಗಳನ್ನ ಪರೀಕ್ಷಿಸಿಕೊಳ್ಳೋಣ. ದೇವರ ವಾಕ್ಯದ ಮೂಲಕ ನಮ್ಮನ್ನ ಪರೀಕ್ಷಿಸಿಕೊಳ್ಳುವಾಗ ಆ ಗುಣಗಳು ನಮ್ಮಲ್ಲಿ ಇಲ್ಲದೆ ಇರುವಾಗ ದೇವರನ್ನ ಪ್ರಾರ್ಥಿಸಿ ಆ ಗುಣಗಳನ್ನ ನಾವು ಹೊಂದಿಕೊಂಡು ಕ್ರಿಸ್ತನಲ್ಲಿದ್ದವರಾಗಿ ನಾವು ನಡೆದುಕೊಳ್ಳೋಣ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಂದೇಶ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಮಾತನಾಡಬೇಕಾಗಿ, ಅದೇ ರೀತಿಯಾಗಿ ಅವರು ಜೀವಿತಗಳನ್ನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ ರಾಜ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನ. ಆದುದರಿಂದ ನೀವು ಕರ್ತನಾದ ಯೇಸುವೆಂಬ ಕ್ರಿಸ್ತನನ್ನು ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ. ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇರೋದೇನೆಂದ್ರೆ, ನಾವು ಆತನಲ್ಲಿದ್ದವರಾಗಿ ಅಂದ್ರೆ ಕ್ರಿಸ್ತನ ಒಟ್ಟಿಗೆ ಕ್ರಿಸ್ತನಲ್ಲಿದ್ದು ನಾವು ನಡೆಯುವವರಾಗಬೇಕು. ಇಂದು ನಾವು ಕರ್ತನಾದ ಯೇಸುವನ್ನ ಕ್ರಿಸ್ತನೆಂದು ಅನೇಕರು ಅಂಗೀಕರಿಸಿಕೊಂಡಿದ್ದಾರೆ. ಆದ್ರೆ ಕೊರತೆಯಲ್ಲಿ ಉಂಟಾಗ್ತಾ ಇದೆ ಅಂದ್ರೆ ಆತನಲ್ಲಿದ್ದವರಾಗಿ ಅನೇಕರು ನಡೆದುಕೊಳ್ತಾ ಇಲ್ಲ. ಆತನಲ್ಲಿ ಬೇರೂರಿಕೊಂಡು ಭಕ್ತಿ ವೃದ್ಧಿಯನ್ನ ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರಿ. ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಳ್ಳಬೇಕು, ಕ್ರಿಸ್ತನೊಟ್ಟಿಗೆ ನಡೆಯುವವರಾಗಿರ್ಬೇಕು, ಆತನಲ್ಲಿದ್ದು ನಡೆದುಕೊಳ್ಳಿರಿ. ಎಷ್ಟು ಜನರು ನಾವಿವತ್ತು ಆತನಲ್ಲಿದ್ದು ನಡೆದುಕೊಳ್ತಾ ಇದ್ದೇವೆ. ನಾವು ಸಭೆಗೆ ಬರ್ತೇವೆ, ಆತ್ಮಿಕ ಕಾರ್ಯಗಳನ್ನು ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಜನರಿಂದ ನಾವು ಕ್ರೈಸ್ತರೆಂದು ಹೇಳಿಸಿಕೊಳ್ತೇವೆ, ಕರೆಸಿಕೊಳ್ತೇವೆ. ಆದ್ರೆ ನಮ್ಮಲ್ಲಿ ಕ್ರಿಸ್ತನ ಗುಣಗಳು ಇರೋದಿಲ್ಲ.
ಹಾಗಾದರೆ ಕ್ರಿಸ್ತನನ್ನ ಅನುಸರಿಸಿ ಕ್ರಿಸ್ತನಲ್ಲಿದ್ದುಕೊಂಡು ನಡೆಯುವವರು ಹೇಗೆ ಜೀವಿಸ್ತಾರೆ ಅಂದ್ರೆ, ಮೊದಲನೇದಾಗಿ ನಾವು ನೋಡುವುದಾದ್ರೆ ಒಬ್ಬರನ್ನೊಬ್ಬರು ಪ್ರೀತಿಸ್ತಾರೆ. ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ನಾಲ್ಕು ಮೂವತ್ತೈದನೇ ವಚನ ನಾವು ಓದಿಕೊಳ್ಳೋಣ. ದಯಮಾಡಿ ನೀವೆಲ್ಲರೂ ವಾಕ್ಯಗಳನ್ನ ಓದಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ನಿಮಗೆ ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳ್ಕೊಳ್ಳುವರು ಅಂದನು. ಇಲ್ಲಿ ನಮಗೆ ವಾಕ್ಯ ತಿಳಿಯಪಡಿಸ್ತಾ ಇದೆ, ಕ್ರಿಸ್ತನಲ್ಲಿ ಇರುವವರು ಹೇಗೆ ನಡೆದುಕೊಳ್ತಾರೆ, ಅವರ ಗುಣ ಹೇಗೆ ಇರ್ತದೆ ಅಂದ್ರೆ ಅವರು ಎಲ್ಲರನ್ನ ಪ್ರೀತಿಸ್ತಾರೆ. ಮೊದಲನೆಯ ಗುಣ ಯಾವುದಂದ್ರೆ ಪ್ರೀತಿಸುವ ಗುಣ. ಹಾಗಾದ್ರೆ ಒಮ್ಮೆ ನಾವು ಪರೀಕ್ಷೆ ಮಾಡಿಕೊಳ್ಳೋಣ, ಯೇಸು ಕ್ರಿಸ್ತನು ನಮ್ಮನ್ನ ಪ್ರೀತಿಸಿದ ಮೇರೆಗೆ ಇಂದು ನಾವು ಪ್ರೀತಿಸ್ತಾ ಇದ್ದೇವಾ? ಅನೇಕ ಬಾರಿ ನಮಗೆ ಈ ಪ್ರೀತಿಸುವಂತ ಮನಸ್ಸು ಬರೋದಿಲ್ಲ. ಕುಟುಂಬದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ, ಚಿಕ್ಕ ಪುಟ್ಟ ತೊಂದರೆಗಳು ಅಥವಾ ಪ್ರಾಬ್ಲಮ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಆರ್ಗ್ಯೂಗಳು ಬರುವಾಗ ನಮ್ಮಲ್ಲಿ ಏನು ಉಂಟಾಗ್ತದೆ ಅಂದ್ರೆ, ನಮ್ಮಲ್ಲಿರುವಂತಹ ಆ ವ್ಯಕ್ತಿಯ ಮೇಲಾಗಿರುವಂಥದ್ದು ಆಗಿರಬಹುದು, ಅಥವಾ ಮಕ್ಕಳ ಮೇಲೆ, ಗಂಡನ ಮೇಲೆ, ತಂದೆ ತಾಯಿಗಳ ಮೇಲೆ ನಮಗೆ ಪ್ರೀತಿ ಏನು ಆಗ್ತದೆ ಅಂದ್ರೆ ಕಡಿಮೆ ಆಗ್ತದೆ. ಆದರೆ ನಮ್ಮಲ್ಲಿ ಕೊರತೆ ಇದ್ದಾಗಿಯೂ, ನಾವು ಮುಂದೆ ಪಾಪ ಮಾಡ್ತೀವಂತ ಗೊತ್ತಿದ್ದಾಗಿಯೂ, ನಾವು ಆತನಿಗೆ ಅನೇಕ ಬಾರಿ ನೋವು ಕೊಟ್ಟಾಗಲೂ ಕ್ರಿಸ್ತನು ನಮ್ಮನ್ನ ಹೇಗೆ ಪ್ರೀತಿಸಿದ್ದಾನೆ ಅಂದ್ರೆ ಪ್ರಾಣ ಕೊಡುವಷ್ಟು ನಮ್ಮನ್ನ ಪ್ರೀತಿ ಮಾಡಿದ್ದಾರೆ, ಪ್ರಾಣ ಕೊಟ್ಟು ನಮ್ಮನ್ನ ಪ್ರೀತಿ ಮಾಡಿದ್ದಾರೆ. ಹಾಗೆ ಆತನು ನಮ್ಮನ್ನ ಪ್ರೀತಿಸಿದ ಮೇರೆಗೆ ನಾವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಅದಕ್ಕೆ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣಲ್ಪಡ್ತೇವೆ, ಒಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಆಸ್ಪದ ಇದ್ರೂ ನಾವು ತಪ್ಪು ಹೊರಿಸದೆ ಏನ್ ಮಾಡಬೇಕು? ಸಹಿಸಿಕೊಂಡು ಅವರನ್ನ ಕ್ಷಮಿಸಬೇಕು. ಹಾಗಾದ್ರೆ ಇಂದು ನಾವು ಸಹಿಸಿಕೊಳ್ತಾ ಇದ್ದೀವ? ಅನೇಕ ಯವನಸ್ಥರ ಜೀವಿತದಲ್ಲಿ ಪ್ರೀತಿಗಾಗಿ ಅನೇಕ ಕಡೆ ತವಕಿಸ್ತಾ ಇದ್ದಾರೆ. ಆ ಪ್ರೀತಿಯನ್ನ ಹುಡುಕಿಕೊಂಡು ಅನೇಕ ಪಾಪಗಳಲ್ಲಿ ಜೀವಿಸ್ತಾ ಇದ್ದಾರೆ. ಆದ್ರೆ ನಿಜವಾದ ಪ್ರೀತಿ ಯಾವುದಂದ್ರೆ ಕ್ರಿಸ್ತನ ಪ್ರೀತಿಯಾಗಿದೆ. ಹಾಗೆಯೇ ಆ ಕ್ರಿಸ್ತನ ಪ್ರೀತಿ ನಿಜವಾದ ಪ್ರೀತಿ ಆಗಿರುವ ಪ್ರಕಾರವೇ ನಾವು ಆತನನ್ನ ಅನುಸರಿಸುವಾಗ ನಮ್ಮಲ್ಲಿಯೂ ಆ ಪ್ರೀತಿ ನೆಲೆಗೊಳ್ಳುವಂಥದ್ದಾಗಿದೆ. ನಾವು ಎಲ್ಲರೊಟ್ಟಿಗೂ ಪ್ರೀತಿಯಿಂದ ನಡೆದುಕೊಳ್ಳುವಾಗ ಯೇಸು ಸ್ವಾಮಿಯು ಒಂದು ಆಜ್ಞೆನ ಕೊಟ್ಟಿದ್ದಾರೆ, ಎಲ್ಲರನ್ನ ಪ್ರೀತಿಸಿರಿ. ಅನೇಕ ಯವನಸ್ಥರು ಈ ಒಂದು ವಾಕ್ಯವನ್ನ ತುಂಬಾ ತಪ್ಪಾದ ಅರ್ಥವನ್ನ ಮಾಡಿಕೊಂಡಿರ್ತಾರೆ. ಅನೇಕರು ಹೇಳ್ತಾರೆ, ಯಾಕೆ ನೀನು ಮದುವೆಗೆ ಮುಂಚೆ ಅನೇಕ ಕಾರ್ಯಗಳನ್ನ ಓದುವ ಸಮಯದಲ್ಲಿ ನೀವು ಇಂಥ ಪ್ರೀತಿ ಪ್ರೇಮ ಎಂಬ ಕಾರ್ಯಗಳನ್ನ ಮಾಡುತ್ತಾ ಇದ್ದೀರಾ ಅಂತ ಕೇಳುವಾಗ ಅವ್ರು ಹೇಳುವ ಉತ್ತರ ಏನಂದ್ರೆ, ಯೇಸು ಸ್ವಾಮಿ ನಮ್ಗೆ ಆಜ್ಞೆ ಕೊಟ್ಟಿದ್ದಾರೆ, ನೀವೆಲ್ಲರನ್ನ ಪ್ರೀತಿಸ್ಬೇಕು, ಅದಕ್ಕೆ ನಾನು ಈ ಹುಡುಗಿಯನ್ನ ಹುಡುಗನನ್ನ ಪ್ರೀತಿಸ್ತಾ ಇದ್ದೇನೆ ಅಂತ ಅನೇಕ ಯವನಸ್ಥರು ಹೇಳ್ತಾರೆ. ಆದ್ರೆ ಯೇಸು ಸ್ವಾಮಿ ಇಲ್ಲಿ ಹೇಳಿರುವಂತ ಪ್ರೀತಿ ಯಾವುದಂದ್ರೆ, ನೀವು ಎಲ್ಲರೊಟ್ಟಿಗೆ ಪ್ರೀತಿಯಿಂದ ನಡೆದುಕೊಳ್ಳಬೇಕು. ಅನೇಕ ಸಲ ಅನೇಕರು ನಿಮ್ಮನ್ನ ಅವಮಾನ ಪಡಿಸುವಾಗಲೂ ನೀವು ಅವರೊಟ್ಟಿಗೆ ಪ್ರೀತಿಯಿಂದ ನಡ್ಕೊಳ್ಬೇಕು. ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟಂತ ಇಸ್ಕರಿಯೋತ್ ಯೂದನನ್ನ ಆತನು ಏನೆಂದು ಕರೀತಾರೆ ಅಂದ್ರೆ ಗೆಳೆಯನೇ ಎಂದು ಕರೆಯುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗೆ ಶಿಲುಬೆಯಲ್ಲಿ ಯೇಸುಸ್ವಾಮಿ ಭಯಂಕರವಾದ ವೇದನೆಯನ್ನು ಅನುಭವಿಸ್ತಾ ಇರ್ತಾರೆ. ಆದ್ರೆ ಯೇಸುಸ್ವಾಮಿಯ ಶಿಲುಬೆಯಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ತಂದೆಯಾದ ದೇವರಿಗೆ ಪ್ರಾರ್ಥನೆನ ಮಾಡ್ತಾ ಇದ್ದಾರೆ, ಈ ಜನರ ತಪ್ಪನ್ನ ಕ್ಷಮಿಸಿರಿ, ಇವರು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅದು ನಿಜವಾದ ಪ್ರೀತಿ. ಆ ಪ್ರೀತಿಯ ಗುಣವೇ ನಮ್ಮಲ್ಲಿ ಬರಬೇಕು. ಆಗಲೇ ನೋಡುವಂತ ಜನರು ನಮ್ಮನ್ನ ಏನೆಂದು ಕರೀತಾರೆ ಅಂದ್ರೆ, ಓ, ಇವನಲ್ಲಿ ಕ್ರಿಸ್ತನು ಜೀವಿಸ್ತಾ ಇದ್ದಾನೆ, ಇವನು ಕ್ರಿಸ್ತನ ಶಿಷ್ಯನಾಗಿದ್ದಾನೆ ಎಂದು ಎಲ್ಲರೂ ನಮ್ಮನ್ನ ಗುರುತಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಸಹೋದರಿಯರೇ, ಇಂದು ನಿಮ್ಮನ್ನ ಯಾರಾದ್ರೂ ನೋಡುವವರು ಕ್ರಿಸ್ತನವರು ಎಂದು ಹೇಳ್ತಾ ಇದ್ದಾರೋ ಅಥವಾ ಈ ಲೋಕದ ಪ್ರಕಾರವಾದ ಸೈತಾನನಿಗೆ ಸಂಬಂಧಪಟ್ಟಂತ ದ್ವೇಷ, ಅಸೂಯೆ, ಕೋಪ, ಹೊಟ್ಟೆ ಕಿಚ್ಚುಗಳಲ್ಲಿ ನೀವು ಜೀವಿಸ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ಕುಟುಂಬದಲ್ಲಿ ಕೆಲವು ಸಂಗತಿಗಳು ಬರುವಾಗ ನಿಮ್ಮ ಪ್ರೀತಿ ಕಡಿಮೆ ಆಗ್ತಾ ಇದೆಯಾ? ಕೆಲಸದ ಸ್ಥಳಗಳಲ್ಲಿ ನೀವು ಪ್ರೀತಿಯಿಂದ ನಡ್ಕೊಳ್ತಾ ಇದ್ದೀರಾ? ನಿಮ್ಮ ಸೇವೆಯಲ್ಲಿ, ನಿಮ್ಮ ಸಭೆಯಲ್ಲಿ, ನಿಮಗೆ ಕೊಟ್ಟಂತ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಮಕ್ಕಳೊಟ್ಟಿಗೆ ನೀವು ಪ್ರೀತಿಯಿಂದ ವರ್ತಿಸುವವರಾಗಿದ್ದೀರಾ? ಒಮ್ಮೆ ಯೋಚನೆ ಮಾಡಿ. ಯೇಸು ಸ್ವಾಮಿಯು ನಮ್ಮೊಟ್ಟಿಗೆ ಯಾವಾಗಲೂ ಪ್ರೀತಿಯಿಂದ ನಮ್ಮನ್ನ ಪ್ರೀತಿಸುವಂತವರಾಗಿದ್ದಾರೆ. ಹಾಗೆ ಪ್ರೀತಿಯಿಂದ ನಾವು ನಡ್ಕೊಳ್ಳಬೇಕು. ಪ್ರತಿಯೊಬ್ಬರನ್ನು, ನಮ್ಮನ್ನ ಅವಮಾನಿಸುವವರನ್ನ, ನಮ್ಮನ್ನ ನಮಗೆ ಕೇಡು ಬಯಸುವವರನ್ನ ನಾವು ಶಪಿಸದೆ ಅವರಿಗಾಗಿ ಪ್ರಾರ್ಥನೆಯನ್ನ ಮಾಡಬೇಕೆಂದು ವಾಕ್ಯ ಬೋಧಿಸ್ತದೆ. ಹಾಗಾದರೆ ಕ್ರಿಸ್ತನಲ್ಲಿ ಇರುವಂತಹ, ಕ್ರಿಸ್ತನಲ್ಲಿದ್ದು ನಡೆದುಕೊಳ್ಳುವಂಥ ಒಬ್ಬ ಕ್ರೈಸ್ತ ವಿಶ್ವಾಸಿಯ ಜೀವಿತದಲ್ಲಿ ಮೊದಲನೇದಾಗಿ ಇರಬೇಕಾದ ಗುಣ ಎಲ್ಲರನ್ನ ಪ್ರೀತಿಸುವಂತ ಗುಣ, ದ್ವೇಷಿಸುವಂತ ಗುಣ ಅಲ್ಲ. ಈ ದ್ವೇಷ, ಅಹಂಕಾರ, ಕೋಪ, ಈ ಸುಳ್ಳು ಎಲ್ಲಿಂದ ಬಂದದಂದ್ರೆ ಸೈತಾನನಿಂದ ಬಂದದ್ದು. ಇವುಗಳು ನಮ್ಮಲ್ಲಿ ಇರುವುದಾದ್ರೆ ನಾವು ಕ್ರಿಸ್ತನನ್ನ ಅಂಗೀಕರಿಸಿಕೊಂಡಿದ್ದೇವೆ, ಆದ್ರೆ ಆತನಲ್ಲಿ ನಾವು ನಡೀತಾ ಇಲ್ಲ. ಅದರ ಬದಲಾಗಿ ನಾವು ಯಾರಲ್ಲಿ ನಡೀತಾ ಇದ್ದೇವೆ ಅಂದ್ರೆ ಸೈತಾನನಲ್ಲಿ ನಡೆಯುವವರಾಗಿದ್ದೇವೆ. ಹಾಗಾದ್ರೆ ನಾವು ಯೋಚನೆ ಮಾಡೋಣ, ನಮ್ಮಲ್ಲಿ ಪ್ರೀತಿ ಇದೆಯಾ? ಈ ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇದ್ದುಕೊಂಡು ನಾವು ನಡೆದುಕೊಳ್ತಾ ಇದ್ದೇವಾ? ಒಮ್ಮೆ ನೀವು ಯೋಚನೆ ಮಾಡಿ. ಅದೇ ರೀತಿಯಾಗಿ ಎರಡನೇದಾಗಿ ನಾವು ನೋಡುವಾಗ ಕ್ರಿಸ್ತನಲ್ಲಿ ಇದ್ದುಕೊಂಡು ನಡೆಯುವವರ ಗುಣ ಹೇಗಿರ್ತದೆ ಅಂದ್ರೆ ಅವರ ಜೀವಿತದಲ್ಲಿ ದೇವರ ಆತ್ಮನ ಫಲಗಳನ್ನ ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ಮೂರನೇ ವಚನದಲ್ಲಿ ನಾವು ಓದಲ್ಪಡ್ತೇವೆ, ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳೇ. ಇಂಥವುಗಳನ್ನ ಯಾವ ಧರ್ಮಶಾಸ್ತ್ರವೂ ಅಪೇಕ್ಷಿಸುವುದಿಲ್ಲ. ಕ್ರಿಸ್ತ ಯೇಸುವಿನವರು ತಮ್ಮ ಶರೀರಭಾವವನ್ನು ಅದರ ವಿಷಯಾಭಿಲಾಷೆ, ಸ್ವೇಚ್ಛಾಭಿಲಾಷೆ ಸಹಿತ ಶಿಲುಬೆಗೆ ಹಾಕಿದವರು. ಇಲ್ಲಿ ನಮಗೆ ಕೆಳಗಿನ ವಚನ ತಿಳಿಯಪಡಿಸ್ತಾ ಇದೆ, ಕ್ರಿಸ್ತ ಯೇಸುವಿನಲ್ಲಿರುವವರು ತಮ್ಮ ಶರೀರ ಭಾವವನ್ನು ಮತ್ತು ವಿಷಯಾಭಿಲಾಷೆ, ಸ್ವೇಚ್ಛಾಭಿಲಾಷೆಯನ್ನ ಶಿಲುಬೆಗೆ ಹಾಕಿರ್ತಾರೆ.
ಇದನ್ನ ಇಂಗ್ಲಿಷ್ನಲ್ಲಿ ಏನೆಂದು ಕರೀತಾರೆ ಅಂದ್ರೆ ಸೆಲ್ಫ್ ಕಂಟ್ರೋಲ್. ಇವತ್ತು ಎಷ್ಟೋ ಯವನಸ್ಥರಲ್ಲಿ ಸೆಲ್ಫ್ ಕಂಟ್ರೋಲ್ ಇಲ್ಲ. ಯಾಕೆಂದ್ರೆ ಅವರು ಕ್ರಿಸ್ತ ಯೇಸುವಿನವರು ಆಗಿಲ್ಲ. ಇನ್ನು ಕ್ರಿಸ್ತನಲ್ಲಿ ಅವರ ಗುಣಗಳನ್ನ ಆ ಶಿಲುಬೆಗೆ ಅವರು ಹಾಕಿಲ್ಲದೆ ಇರುವ ಕಾರಣಕ್ಕೆ ಅವರ ಜೀವಿತದಲ್ಲಿ ವಿಷಯಾಭಿಲಾಷೆಗಳು, ಸ್ವೇಚ್ಛಾಭಿಲಾಷೆಗಳಿಗೆ ಒಳಗಾಗಿ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದಾರೆ. ಯೋಸೇಫನು ಯವನಸ್ಥನಾಗಿದ್ದಾಗಿಯೂ ಸಹ ಅವನಲ್ಲಿ ಸೆಲ್ಫ್ ಕಂಟ್ರೋಲ್ ಇತ್ತು. ಯಾಕೆಂದ್ರೆ ಅವನಲ್ಲಿ ದೇವರ ಆತ್ಮನು ವಾಸವಾಗಿದ್ದನು. ಆತನು ದೇವರೊಟ್ಟಿಗೆ ಯಾವಾಗಲೂ ದೇವರಿಗಾಗಿ ಜೀವಿಸುವಂತ ಮನುಷ್ಯನಾಗಿದ್ದನು. ಹಾಗಾದ್ರೆ ದೇವರಿಗಾಗಿ ಜೀವಿಸ್ತಾ ಇರುವಂತ ನಮ್ಮಲ್ಲಿ ಇಂದು ಯಾವ ಕೆಟ್ಟ ಪಾಪಗಳು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದೆ ಒಮ್ಮೆ ನಾವು ಯೋಚನೆ ಮಾಡಬೇಕು. ನಾವು ಕ್ರಿಸ್ತನಲ್ಲಿ ಇದ್ದುಕೊಂಡವರಾಗಿದ್ರೆ, ಕ್ರಿಸ್ತನಲ್ಲಿ ನಡೀತಾ ಇದ್ರು ಇರುವುದಾದ್ರೆ, ಆತನೊಂದಿಗೆ ನಮ್ಮ ಜೀವಿತ ಇರುವುದಾದರೆ ನಮ್ಮಲ್ಲಿ ಪ್ರೀತಿ, ಕ್ಷಮೆ, ನಂಬಿಕೆ, ಸಾಧುತ್ವ, ಈ ಒಳ್ಳೆಯ ಫಲಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಕ್ರಿಸ್ತನಲ್ಲಿ ಇದ್ದು ನಡೆದುಕೊಳ್ಳಬೇಕಾದಂತಹ ವಿಶ್ವಾಸಿಯಲ್ಲಿ ಇರಬೇಕಾದ ಮೂರನೆಯ ಗುಣ ಯಾವುದಂದ್ರೆ ಪ್ರಾರ್ಥನೆ, ನಿರಂತರವಾದ ಪ್ರಾರ್ಥನೆ. ಒಬ್ಬ ನಿಜವಾದ ಕ್ರೈಸ್ತನಲ್ಲಿ ಇರಬೇಕಾದಂತಹ ವಿಷಯ ಯಾವುದಂದ್ರೆ ಪ್ರಾರ್ಥನಾ ಜೀವಿತವಾಗಿದೆ. ಆತನು ಯಾವಾಗಲೂ ನಿರಂತರವಾಗಿ ದೇವರೊಟ್ಟಿಗೆ ಸಂಬಂಧವನ್ನ ಇಟ್ಟುಕೊಳ್ಳುವವರಾಗಿದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಕೊರತೆ ಆಗಿರುವಂಥದ್ದೇ ಪ್ರಾರ್ಥನೆ ಆಗಿದೆ. ಅನೇಕರ ಜೀವಿತದಲ್ಲಿ ಕೊರತೆ ಆಗಿರುವಂಥದ್ದು ಈ ಪ್ರಾರ್ಥನೆ. ಪ್ರಾರ್ಥನೆಯ ಕೊರತೆ ನಿಮ್ಮ ಜೀವಿತದಲ್ಲಿ ಆಗಿರೋದಕ್ಕೆ ಅನೇಕ ಸಮಯದಲ್ಲಿ ನೀವು ಸೋತು ಹೋಗ್ಲಿಕ್ಕೆ, ನಿಮ್ಮ ನಂಬಿಕೆಯಲ್ಲಿ ಬಿದ್ದು ಹೋಗ್ಲಿಕ್ಕೆ, ದೇವರ ಚಿತ್ತದಿಂದ ದೂರವಾಗ್ಲಿಕ್ಕೆ, ನಿಮ್ಮ ಆತ್ಮಿಕ ಜೀವಿತವನ್ನ ನಾಶಪಡಿಸಿಕೊಳ್ಳಿಕ್ಕೆ ನಿಮ್ಮ ಪ್ರಾರ್ಥನೆಯ ಕೊರತೆಯಿಂದಲೇ, ನಿಮ್ಮ ಪ್ರಾರ್ಥನೆ ಕೊರತೆಯಿಂದಲೇ ಇವತ್ತು ಅನೇಕ ಸಮಸ್ಯೆಗಳಿಗೆ ನೀವು ಒಳಗಾಗಿದ್ದೀರಾ. ಒಬ್ಬ ನಿಜವಾದ ಕ್ರೈಸ್ತನಲ್ಲಿ ಇರಬೇಕಾದದ್ದು ಪ್ರಾರ್ಥನೆಯ ಜೀವಿತ ಆಗಿದೆ. ಅದಕ್ಕೆ ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಯಾವಾಗಲೂ ನಾವು ಕರ್ತನಲ್ಲಿ ಸಂತೋಷವುಳ್ಳವರಾಗಿರಬೇಕು, ಹಾಗೆ ಎಡಬಿಡದೆ ಪ್ರಾರ್ಥನೆಯನ್ನ ಮಾಡಬೇಕು. ಎಡಬಿಡದೆ ಪ್ರಾರ್ಥಿಸುವಂತಹ ವಿಶ್ವಾಸಿಯ ಜೀವಿತದಲ್ಲಿ ಯಾವಾಗಲೂ ನಂಬಿಕೆ, ಧೈರ್ಯ, ನಿರೀಕ್ಷೆ ಇರಲಿಕ್ಕೆ ಸಾಧ್ಯವಾಗ್ತದೆ. ಅದೇ ರೀತಿಯಾಗಿ ನಾವು ನೋಡ್ತೇವೆ, ನಾಲ್ಕನೇದಾಗಿ ಕಾಣಲ್ಪಡುವಂತ ವಿಷಯ ಯಾವುದಂದ್ರೆ ದೇವರ ವಾಕ್ಯ ಆಗಿದೆ. ದೇವರ ವಾಕ್ಯವನ್ನ ಓದಲು ಆ ಕ್ರಿಸ್ತನಲ್ಲಿದ್ದಂತಹ ಆ ವ್ಯಕ್ತಿಯ ಮನಸ್ಸು ಯಾವಾಗಲೂ ಮಿಡಿಯುವಂಥದ್ದಾಗಿದೆ. ಇವತ್ತು ನಮ್ಮ ಮನಸ್ಸು ಯಾವುದಕ್ಕಾಗಿ ಮಿಡಿತಾ ಇದೆ, ಯಾವುದಕ್ಕಾಗಿ ನಮ್ಮ ಮನಸ್ಸು ಓಡ್ತಾ ಇದೆ, ಯೋಚನೆ ಮಾಡ್ತಾ ಇದೆ? ಅನೇಕರ ಮನಸ್ಸು ಅನೇಕ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಹಿಂದೆ ಹೋಗ್ತಾ ಇದೆ. ಅನೇಕರ ಮನಸ್ಸು ಹಣದ ಹಿಂದೆ ಹೋಗ್ತಾ ಇದೆ. ಅನೇಕರ ಮನಸ್ಸು ಹೆಸರು ಮಾಡುವುದರ ಹಿಂದೆ ಹೋಗ್ತಾ ಇದೆ, ಅಧಿಕಾರದ ಹಿಂದೆ ಹೋಗ್ತಾ ಇದೆ. ಆದರೆ ಒಬ್ಬ ಕ್ರಿಸ್ತನಲ್ಲಿ ಅನುಸರಿಸಿ, ಕ್ರಿಸ್ತನನ್ನ ಅನುಸರಿಸಿ ನಡೆದುಕೊಳ್ಳುವಂತಹ ವ್ಯಕ್ತಿಯ ಜೀವಿತದಲ್ಲಿ ಯಾವಾಗಲೂ ದೇವರ ವಾಕ್ಯವನ್ನು ಓದಲಿಕ್ಕೆ ಆತನ ಮನಸ್ಸು ಇಚ್ಛಿಸುವಂಥದ್ದಾಗಿದೆ. ಆತನ ಚಿತ್ತವನ್ನು ತಿಳಿದುಕೊಳ್ಳಿಕ್ಕೆ, ಆತನು ನಮ್ಮ ಮೇಲೆ ಇಟ್ಟಂತ ಉದ್ದೇಶವನ್ನು ತಿಳಿದುಕೊಳ್ಳಿಕ್ಕೆ ಮನಸ್ಸು ಯಾವಾಗಲೂ ಮಿಡಿಯುವಂಥದ್ದಾಗಿರ್ತದೆ. ಅದಕ್ಕೆ ಅವರು ಪ್ರತಿನಿತ್ಯವೂ ದೇವರ ವಾಕ್ಯವನ್ನು ಓದುವಂಥ ವ್ಯಕ್ತಿಗಳಾಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಓದೋದು ಮಾತ್ರ ಅಲ್ಲ, ಧ್ಯಾನಿಸುವಂಥ ವ್ಯಕ್ತಿಗಳಾಗಿರ್ತಾರೆ. ಅದನ್ನು ಅನುಸರಿಸಿ ಅಳವಡಿಸಿಕೊಂಡು ನಡೆಯುವಂಥ ವ್ಯಕ್ತಿಗಳಾಗಿರ್ತಾರೆ. ಅನೇಕರು ಪರಿಶುದ್ಧವಾದ ಜೀವಿತವನ್ನ ಜೀವಿಸ್ಲಿಕ್ಕೆ, ಸೈತಾನನ ಆಯುಧವನ್ನ ಜಯಿಸ್ಲಿಕ್ಕೆ ಕಾರಣ ಏನಂದ್ರೆ ದೇವರ ವಾಕ್ಯವೆಂಬ ಕತ್ತಿಯು ಅವರ ಜೀವಿತದಲ್ಲಿ ಇರೋದ್ರಿಂದ. ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ಪ್ರಾರ್ಥನೆ ಇದೆ, ಆದ್ರೆ ದೇವರ ವಾಕ್ಯವೆಂಬ ಕತ್ತಿಯು ಅನೇಕರ ಜೀವಿತದಲ್ಲಿ ಕಾಣಲ್ಪಡ್ತಾ ಇಲ್ಲ. ಅದಕ್ಕೆ ಅವರು ಶೋಧನೆಗಳು ಬರುವಾಗ, ಅವರಿಗೆ ಪರಿಶೋಧನೆ ಉಂಟಾಗುವಾಗ, ಕಷ್ಟಗಳು ಬರುವಾಗ, ಉಪದ್ರಗಳು ಬರುವಾಗ ಅವರು ನಂಬಿಕೆಯಲ್ಲಿ ಬಿದ್ದು ಹೋಗ್ತಾರೆ, ನಂಬಿಕೆಯಲ್ಲಿ ಸೋತು ಹೋಗ್ತಾರೆ. ನಾವು ಕಾಣಲ್ಪಡ್ತೇವೆ. ಯೇಸು ಕ್ರಿಸ್ತನು ನಲವತ್ತು ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದ ನಂತರ ಆತ್ಮನಿಂದ ಅಡವಿಗೆ ಒಯ್ಯಲ್ಪಟ್ಟು ಸೈತಾನನಿಂದ ಶೋಧನೆಗೆ ಒಳಗಾಗ್ತಾನೆ. ಆಗ ಯೇಸು ಸ್ವಾಮಿಯು ದೇವರ ವಾಕ್ಯವನ್ನ ಹೇಳಿ ಅಲ್ಲಿ ಸೈತಾನನನ್ನ ಸೋಲಿಸುವುದನ್ನ ನಾವು ಕಾಣಲ್ಪಡ್ತೇವೆ. ಇವತ್ತು ನಮ್ಮ ಜೀವಿತದಲ್ಲಿ ಯಾಕೆ ನಾವು ಸೈತಾನನಿಂದ ಸೋಲನ್ನ ಅನುಭವಿಸ್ತಾ ಇದ್ದೇವೆ ಅಂದ್ರೆ ನಮ್ಮಲ್ಲಿ ವಾಕ್ಯಗಳ ಕೊರತೆ ಇದೆ. ಅನೇಕರು ಭ್ರಷ್ಟರಾಗಿ, ಅನೇಕರು ತಮ್ಮ ಆತ್ಮಿಕ ಜೀವಿತದಲ್ಲಿ ಹಿಂದೆ ಹೋಗಿ ದುರ್ಬೋಧನೆಗೆ ಒಳಗಾಗಿ ತಮ್ಮ ಆತ್ಮಗಳನ್ನ ಉರುಳಿಗೆ ಸಿಕ್ಕಿಸಿಕೊಳ್ಳಿಕ್ಕೆ ಕಾರಣ ಏನಂದ್ರೆ ಅವರಲ್ಲಿ ದೇವರ ಜೀವವುಳ್ಳ ವಾಕ್ಯಗಳು ಇಲ್ಲದೆ ಇರುವ ಕಾರಣ. ಇದನ್ನ ನೋಡ್ತಾ ಇರುವಂತ ಸಹೋದರಿಯರೇ, ಸಹೋದರರೇ, ನಿಮ್ಮಲ್ಲಿ ಇಂದು ಕ್ರಿಸ್ತನನ್ನ ನಾನು ಅನುಸರಿಸಿ ನಡೀತಾ ಇದ್ದೇನೆ ಎಂದು ಬರೀ ಬಾಯಿ ಮಾತಿನಿಂದ ಹೇಳದೆ ದೇವರ ವಾಕ್ಯಕ್ಕೆ ಒಳಪಟ್ಟು ದೇವರ ವಾಕ್ಯಕ್ಕೆ ವಿಧೇಯತೆಯನ್ನು ತೋರಿಸಿ ನಾವು ಜೀವಿಸುವವರಾಗಬೇಕು. ದೇವರ ವಾಕ್ಯಕ್ಕೆ ಒಳಪಡಬೇಕು. ಕರ್ತನ ಚಿತ್ತ ಏನೆಂದು ತಿಳಿದುಕೊಳ್ಬೇಕು, ಆತನ ಮಾರ್ಗ ಏನೆಂದು ತಿಳಿದುಕೊಳ್ಬೇಕಂದ್ರೆ ನಾವು ದೇವರ ವಾಕ್ಯವನ್ನ ಪ್ರತಿದಿನ ಓದಬೇಕು, ಹಾಗೆ ಅದನ್ನ ಧ್ಯಾನ ಮಾಡಬೇಕು. ದೇವರ ವಾಕ್ಯವು ನಮ್ಮ ಕಾಲಿಗೆ ದಾರಿದೀಪವಾಗಿದೆ. ದಾರಿದೀಪವಾಗಿರುವಂಥದ್ದನ್ನ ನಾವು ಓದದೇ ಇದ್ರೆ ನಮಗೆ ಮಾರ್ಗ ಎಲ್ಲಿಂದ ಕಾಣ್ತದೆ? ಈ ಅಂಧಕಾರ ಲೋಕದಲ್ಲಿ ನಮಗೆ ಮಾರ್ಗ ಬೇಕು ಅಂದ್ರೆ, ಒಳ್ಳೆಯ ಮಾರ್ಗ ಬೇಕು ಎನ್ನುವುದಾದರೆ ಅದು ದೇವರ ವಾಕ್ಯವಾಗಿದೆ. ಆದ ಕಾರಣ ಎಡಬಿಡದೆ ನಾವು ದೇವರ ವಾಕ್ಯವನ್ನ ಧ್ಯಾನಿಸೋಣ. ನಾವು ಕೀರ್ತನೆಗಳಲ್ಲಿ ಕಾಣಲ್ಪಡ್ತೇವೆ. ಕೀರ್ತನೆಗಳು ಮೂವತ್ತೇಳನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ, ದೇವರ ಧರ್ಮೋಪದೇಶವು ಅವನ ಹೃದಯದಲ್ಲಿರುವುದು, ಅವನು ಜಾರುವುದೇ ಇಲ್ಲ. ಯಾಕೆ ಅನೇಕ ಭಕ್ತರು ಜಾರಲಿಲ್ಲ ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ನಾವು ಕಾಣಲ್ಪಡ್ತೇವೆ, ಅವರ ಹೃದಯದಲ್ಲಿ ದೇವರ ವಾಕ್ಯವು ನೆಲೆಯಾಗಿತ್ತು. ಇವತ್ತು ನಮ್ಮ ಹೃದಯದಲ್ಲಿ ದೇವರ ವಾಕ್ಯವು ಬೇರೂರಿ ಇರುವುದಾದರೆ ನಾವು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಕ್ಕೆ ಸಾಧ್ಯವಾಗ್ತದೆ ಸಹೋದರಿಯರೇ. ಅದೇ ರೀತಿಯಾಗಿ ನಾವು ಐದನೇ ಕಾರ್ಯ ನೋಡುವುದಾದರೆ, ನಾವು ಕ್ರಿಸ್ತನಲ್ಲಿದ್ದವರಾಗಿ ನಡೆದುಕೊಳ್ಳಿಕ್ಕೆ ನಮಗೆ ಮುಖ್ಯವಾಗಿರಬೇಕಾದ ಗುಣ ಏನಂದರೆ, ನಮ್ಮ ಪಾಪಗಳಿಗೆ ನಾವು ಪಶ್ಚಾತ್ತಾಪ ಪಟ್ಟು ಪ್ರತಿನಿತ್ಯವೂ ಅದರ ಪಾಲಿಗೆ ನಾವು ಸಾಯುವವರಾಗಬೇಕು. ಎಷ್ಟೋ ಸಲ ನಾವು ನೆನೆಸಿಕೊಳ್ತೇವೆ, ನಮ್ಮ ಬಾಯಿಂದ, ನಮ್ಮ ಕ್ರಿಯೆಯಿಂದ, ನಡತೆಯಿಂದ ಅನೇಕರನ್ನ ನೋವುಪಡಿಸಿ ನಾವು ಪಾಪ ಮಾಡಿರ್ತೇವೆ. ಆದರೆ ನಾವು ನೆನೆಸಿಕೊಳ್ತೇವೆ, ನಾನು ಅದನ್ನು ತಮಾಷೆಗಾಗಿ ಮಾಡಿದೆ, ನಾನು ಅದನ್ನು ಬೇರೆ ಉದ್ದೇಶಕ್ಕಾಗಿ ಮಾಡಿದೆ ಎಂದು ನಮ್ಮ ತಪ್ಪನ್ನು ನಾವು ಒಪ್ಪಿಕೊಳ್ಳುವುದೇ ಇಲ್ಲ. ಆದರೆ ಕರ್ತನ ಮುಂದೆ ನಾವು ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳನ್ನು ಒಪ್ಪಿಕೊಂಡು ನಾವು ಪಶ್ಚಾತ್ತಾಪ ಪಟ್ಟು ಅದರ ಪಾಲಿಗೆ ನಾವು ಸತ್ತು ಬಿಡಬೇಕು. ಇಲ್ಲವಾದರೆ ನಮ್ಮಲ್ಲಿ ಏನುಂಟಾಗ್ತದೆ ಅಂದರೆ, ನಾವು ಅದನ್ನು ಒಪ್ಪಿಕೊಳ್ಳದೆ ಅದನ್ನು ಹೆಚ್ಚಾಗಿ ಇನ್ನು ಸಮರ್ಥಿಸಿಕೊಳ್ತೇವೆ. ಅನೇಕರು ಹೀಗೆ ಮಾಡ್ತಾರೆ, ತಮ್ಮ ಪಾಪಗಳನ್ನು ಸಮರ್ಥನೆ ಮಾಡಿಕೊಳ್ಳಲು ದೇವರ ವಾಕ್ಯವನ್ನ ಉದಾಹರಣೆಯಾಗಿ ಹೇಳ್ತಾರೆ. ಅನೇಕರು ವ್ಯಭಿಚಾರದ ಕುರಿತಾಗಿ ಹೇಳುವಾಗ ಅವರು ದಾವೀದನ ಕುರಿತಾಗಿ ಸಮರ್ಥನೆಯನ್ನ ಮಾಡಿಕೊಳ್ತಾರೆ. ಇನ್ನು ಅನೇಕರು ಯವನಸ್ಥರು ಹೀಗೆ ಹೇಳ್ತಾರೆ, ನೀವು ಮದುವೆಗೆ ಮುಂಚೆ ಪ್ರೀತಿಯನ್ನ ಮಾಡಬಾರ್ದೆಂದು ಹೇಳುವಾಗ ಯಾಕೋಬನನ್ನ ಉದಾಹರಣೆ ಕೊಡ್ತಾರೆ. ಆದರೆ ನಿಮ್ಮ ಪಾಪಗಳಿಗೆ ನೀವು ಸಮರ್ಥನೆಯನ್ನ ಕೊಡುವುದಾದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ಯಾರು ತಮ್ಮ ದೋಷಗಳನ್ನ ಮುಚ್ಚಿಕೊಳ್ತಾರೋ ಅವರಿಗೆ ಶುಭ ಆಗೋದಿಲ್ಲ. ಯಾರು ತಮ್ಮ ಪಾಪಗಳನ್ನು ಒಪ್ಪಿಕೊಳ್ತಾರೋ ಅವರಿಗೆ ಮಾತ್ರ ಶುಭ ಉಂಟಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಶುಭ ಉಂಟಾಗಬೇಕಾದ್ರೆ ನಿಮ್ಮ ಪಾಪಗಳನ್ನ, ದೋಷಗಳನ್ನ ದೇವರ ಮುಂದೆ ಒಪ್ಪಿಕೊಂಡು ಅದನ್ನ ಅರಿಕೆ ಮಾಡಿ ಅದನ್ನ ನೀವು ಬಿಟ್ಟು ಬಿಡುವವರಾಗಬೇಕು. ಕ್ರಿಸ್ತನಲ್ಲಿದ್ದವರಾಗಿ ನೀವು ನಡೆದುಕೊಳ್ಳಬೇಕಾದ್ರೆ ಬಹುಮುಖ್ಯವಾಗಿ ಇರಬೇಕಾದ ಗುಣ ಯಾವುದಂದ್ರೆ ಪಾಪವನ್ನ ಅರಿಕೆ ಮಾಡುವಂಥದ್ದು. ಪಾಪವನ್ನ ಅರಿಕೆ ಮಾಡಿ ದೇವರಲ್ಲಿ ನಾವು ಅದನ್ನ ಅರಿಕೆ ಮಾಡಿ ಅದನ್ನ ಬಿಟ್ಟು ಬಿಡುವುದಾದರೆ ಆತನು ಅದನ್ನ ಕ್ಷಮಿಸಿ ನಮ್ಮನ್ನ ಶುದ್ಧೀಪಡಿಸುವ ಆತನಾಗಿದ್ದಾನೆ. ಕೊನೆಯದಾಗಿ ನಾವು ಇನ್ನೊಂದು ವಚನವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನ. ನಾವು ನೋಡುವವರಾಗಿ ನಡೆಯದೆ ನಡೆಯುತ್ತೇವಾದುದರಿಂದ ದೇಹದಲ್ಲಿ ವಾಸಿಸುವವರೆಗೂ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆಂಬುದನ್ನು ಬಲ್ಲೆವು. ಹಾಗಾದರೆ ಕ್ರಿಸ್ತನಲ್ಲಿದ್ದವರಾಗಿ ನಾವು ನಡೆದುಕೊಳ್ಳಬೇಕಾದ್ರೆ ಮುಖ್ಯವಾಗಿ ನಮಗೆ ನಾವು ನಂಬಿಕೆಯಲ್ಲಿ ನಡೆಯಬೇಕು. ಇಂದು ಅನೇಕರ ಜೀವಿತದಲ್ಲಿ ಪ್ರಾರ್ಥನೆ ಇದೆ, ಉಪವಾಸ ಇದೆ, ಅನೇಕ ಸೇವೆಯ ಕಾರ್ಯಗಳಿದೆ, ಆದರೆ ನಂಬಿಕೆಯ ಕೊರತೆ ಉಂಟಾಗಿದೆ. ಅನೇಕರ ಜೀವಿತದಲ್ಲಿ ಇನ್ನೂ ಯಾಕೆ ಬದಲಾವಣೆ ಇಲ್ಲ, ಯಾಕೆ ಇನ್ನೂ ಕಾರ್ಯವನ್ನ ಅವ್ರ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಅವರಲ್ಲಿ ನಂಬಿಕೆ ಇಲ್ಲ. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ಕ್ರಿಸ್ತನಲ್ಲಿ ನಡೆಯಬೇಕು. ಇದಕ್ಕೆ ಉದಾಹರಣೆಯಾಗಿ ನಾವು ನೋಡ್ತೇವೆ, ನಜರೇತ್ ಪಟ್ಟಣದಲ್ಲಿ, ಯೇಸು ಸ್ವಾಮಿಯ ಸ್ವಂತ ಪಟ್ಟಣದಲ್ಲಿ ಅಲ್ಲಿ ಅನೇಕ ಬಿಡುಗಡೆಯನ್ನ, ಸ್ವಸ್ಥತೆಯನ್ನ, ಅದ್ಭುತವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಂದ್ರೆ ಅಲ್ಲಿನ ನಂಬಿಕೆಯ ಕೊರತೆ. ಇಂದು ನಿಮ್ಮಲ್ಲಿ ನಂಬಿಕೆಯ ಕೊರತೆ ಇರುವುದರಿಂದಲೇ ನೀವು ಅನೇಕ ಅದ್ಭುತವನ್ನ, ಬಿಡುಗಡೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ಕ್ರಿಸ್ತನಲ್ಲಿ ನಾವು ನಡೆಯಬೇಕು. ಇಂದು ಕ್ರಿಸ್ತನಲ್ಲಿ ನಡೀತೇನೆ ಎಂದು ಹೇಳಿ ಸಭೆಗೆ ಬರುವಂಥದ್ದು, ಸಭೆಗೆ ಬಂದಾಗ ಮಾತ್ರ ಕ್ರಿಸ್ತನಲ್ಲಿ ಇದ್ದುಕೊಂಡು ಸೋಮವಾರದಿಂದ ಶನಿವಾರದವರೆಗೂ ಲೋಕದ ರೀತಿಯಲ್ಲಿ ಲೋಕದ ಆಶೆಗಳಿಗೆ, ಚಟಗಳಿಗೆ ಒಳಗಾಗಿ ನೀವು ನಡೆದುಕೊಳ್ತಾ ಇರುವುದಾದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ನಿಮ್ಮನ್ನ ಕಾರಿ ಬಿಡ್ತೇನೆ. ತಣ್ಣಗಾದರೂ ಇರಬೇಕು, ಬೆಚ್ಚಗಾದರೂ ಇರಬೇಕು. ಉಗುರು ಬೆಚ್ಚಗಿನ ನಿಮ್ಮ ಜೀವಿತಗಳು ಅದು ದೇವರಿಗೆ ಮೆಚ್ಚುಗೆ ಇಲ್ಲದಂಥ ಜೀವಿತ. ಹಾಗೆ ದೇವರು ನಮ್ಮಿಂದ ಒಂದನ್ನ ನಿರೀಕ್ಷಿಸುವವರಾಗಿದ್ದಾರೆ. ನಾವು ಪ್ರತಿಯೊಬ್ಬರು ಫಲ ಕೊಡುವಂಥವರಾಗಬೇಕು. ಫಲ ಕೊಡದೇ ಇರುವಂತಹ ಪ್ರತಿಯೊಂದು ಮರಗಳನ್ನು ಆತನು ಕಡಿದು ಬೆಂಕಿಗೆ ಹಾಕ್ತಾನೆ. ಆ ಬೆಂಕಿ ಯಾವುದಾಗಿದೆ ಅಂದರೆ ನಿತ್ಯವಾದ ನರಕವಾಗಿದೆ. ಆ ನಿತ್ಯ ನರಕಕ್ಕೆ ನಮ್ಮ ಜೀ ನಮ್ಮ ಆತ್ಮಗಳು ಹೋಗಬಾರ್ದಂದ್ರೆ ನಾವು ಈ ಲೋಕದಲ್ಲಿ ಕ್ರಿಸ್ತನವರಾಗಿ ನಡೆದುಕೊಳ್ಳಬೇಕು. ಅನೇಕರು ಕ್ರಿಸ್ತನವರು ಅಂತ ಹೇಳಿಕೊಳ್ತಾರೆ, ಆದರೆ ಕ್ರಿಸ್ತನ ಗುಣಗಳನ್ನು ಅನುಸರಿಸಿ ನಡೆಯೋದಿಲ್ಲ. ಇನ್ನು ಅದೇ ದ್ವೇಷ, ಕೋಪ, ಹಠಗಳು ಹಾಗೂ ಇನ್ನೊಬ್ಬರನ್ನ ನೋಡುವಂಥ ಸಮಯದಲ್ಲಿ ಹೊಟ್ಟೆ ಕಿಚ್ಚು, ನಾನು ಎಂಬ ಹಂಬಾವ, ಇವೆಲ್ಲ ಸೈತಾನನಿಗೆ ಸಂಬಂಧಪಟ್ಟಂಥ ಗುಣಗಳು, ಕಾರ್ಯಗಳು. ಅವು ನಮ್ಮಲ್ಲಿರುವುದಾದರೆ ನಾವು ಯೇಸುವನ್ನ ಅಂಗೀಕಾರ ಮಾಡಿಕೊಂಡಿದ್ದೇವೆ, ಆದರೆ ಕ್ರಿಸ್ತನಲ್ಲಿ ನಡೆಯದೆ ನಾವು ಸೈತಾನನಲ್ಲಿ ನಡೆಯುವವರಾಗಿದ್ದೇವೆ. ಆದ ಕಾರಣ ಈ ಗುಣಗಳು ಇಂದು ನಮ್ಮಲ್ಲಿ ಇರುವುದಾದರೆ ದೇವರ ಮುಂದೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ದೇವರಿಗೆ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮ್ಮ ಜೀವಿತವನ್ನ ಇಂದು ಬದಲಾವಣೆ ಮಾಡುವವರಾಗಿದ್ದಾರೆ. ದೇವರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ಒಳ್ಳೆಯ ವಾಕ್ಯವನ್ನ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ವಾಕ್ಯವನ್ನ ಕೇಳಿದಂತಹ ಸಹೋದರ ಸಹೋದರಿಯ ಹೃದಯದನ್ನ ಮಾರ್ಪಡಿಸು, ಅವರ ಜೀವಿತವನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಯಾರ್ಯಾರು ವೇದನೆ, ದುಃಖ, ಕಷ್ಟ, ಕಣ್ಣೀರುಗಳಲ್ಲಿ ದೇವರ ಇದ್ದಾರೋ ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. Thanks for watching. God bless you.